ಮೌಲ್ಯದಿಂದ ತಗೊಂಡು ಹೋಗ್ಬೇಕು ಅನ್ನೋದು ನಿಮ್ಮ ಕೈಯಲ್ಲಿರೋದ್ರಿಂದ ಮೊದಲು ನಾನು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
ಹೋಗಿ ಸರ್, ಯಾರೋ ಒಬ್ಬರು
ಇಲ್ಲಿ ನಿಂತಿರೋರೆಲ್ಲ ಮೇಲೆ ಆಸನಗಳು ಸುಮಾರಿದೆ, ಅಲ್ಲಿ ಹೋದ್ರೆ ಒಳ್ಳೆಯದು. ಹಾಗೆ ಈ ಒಂದು ವೇದಿಕೆಯ
ಅಲ್ಲಿ ಸನ್ಮಾನ ಮಾಡೋ ಜಾಗದಲ್ಲಿ ಇಲ್ಲ.
ಈ ವೇದಿಕೆಯ ಕಾರ್ಯಗೌರವಕ್ಕೆ ಪಾತ್ರವಾಗಿ ವೇದಿಕೆಯ ಘನತೆಯನ್ನು ಹೆಚ್ಚಿಸಿದಂಥ ಎಲ್ಲ ನನ್ನ ಗುರುಗಳಿಗೂ, ನಮ್ಮ ಸೋಮಣ್ಣನವರು, ನನ್ನ ಹಳೆಯ ಗೆಳೆಯರಾದ ನಾಗರಾಜ ಮೂರ್ತಿಯವರು, ನಮ್ಮ ಗುರುಗಳಾದಂಥ ಸಿ ಸೋಮಶೇಖರ್ ಅವರು, ಇನ್ನೂ ಅನೇಕರು ನನಗೆ ಹೆಗಲು ಕೊಟ್ಟು ದುಡಿದಂಥ ನಮ್ಮ ರೇಣುಕಾ ಪ್ರಸನ್ನ ಅವರು, ಸಿದ್ದರಾಜ್ ಅವರು, ಹರೀಶ್ ಅವರು, ಚಂದ್ರು ಅವರು ಎಲ್ಲರೂ ಸಹ ಈ ಕಾರ್ಯಕ್ರಮದ ಯಶಸ್ಸಿಗೆ ನನಗಿಂತ ಹೆಚ್ಚಿಗೆ ದುಡಿದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಏನು ಆಶಯ ನುಡಿ, ನಮ್ಮಲ್ಲಿರೋ ಭಾವನೆಗಳನ್ನ ಬಹಿರಂಗವಾಗಿ ಹೇಳ್ಕೊಳ್ಳೋಕೆ ಸಿಗುವಂತ ಒಂದು ಸುಸಂದರ್ಭ. ಆ ಸುಸಂದರ್ಭವೇ ನಮ್ಮ ಆಶಯ ನುಡಿಗಳನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ. ನಾವು ಹಲವಾರು ಗೆಳೆಯರು ಇತ್ತೀಚಿನ ಕನ್ನಡ ಚಳುವಳಿ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ವಿ. ಎಲ್ಲೋ ಮೌಲ್ಯಗಳು ಕಳ್ಕೊಂಡಿದೆ, ಅನೇಕ ಹಿರಿಯ ಹೋರಾಟಗಾರರು ದುಡಿದಿದ್ದಾರೆ, ನೆಲೆ ಇಲ್ದಂಗಾಗಿದ್ದಾರೆ, ಅವ್ರನ್ನ ಗುರುತಿಸೋರಿಲ್ಲ. ಏನಾದರೂ ಒಂದು ಕಾರ್ಯಕ್ರಮನ ನಾವು ಪಾಲನೆಯವರಿಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಪಾಲನೇತ್ರವ್ರನ್ನ ಕೇಳೋದು ಸುಲಭದ ಕೆಲಸ ಅಲ್ಲ, ಬಹಳ ಸ್ವಾಭಿಮಾನಿ. ಒಂದೊಂದ್ಸರಿ ಮುನಿಸ್ಕೊಂಡ್ಬಿಟ್ರೆ ಅವ್ರ ಹತ್ರ ನಾವು ಮಾತಾಡೋದು ಕಷ್ಟ. ಅಂತ ಪಾಲನೇತ್ರ ಕರೆದಿ ಕುಂಡಿಸ್ಕೊಂಡು ನಾವು ಇದು ಮಾಡಿ ಈ ತರ ಇದು ಕಾರ್ಯಕ್ರಮ ನಿಮ್ಗೊಂದು ಅಭಿನಂದನೆ ಮಾಡ್ತೀನಿ ಅಂದಾಗ ನನಗ ನನಗ ಅಭಿನಂದನೆನಾ ಅಂತ ಹೇಳಿ ಅವರೊಂದು ಸಲಹೆ ಕೊಟ್ಟರು, ನೀವು ಮಾಡೋದಾದ್ರೆ ನನ್ನ ಜೊತೆ ಒಂದು ಹತ್ತು ಈ ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದಂಥ ಹಿರಿಯ ಸಾಧಕರಿಗೆ ಗುರುತಿಸಿ ಅವರಿಗೆ ನೀವು ಸನ್ಮಾನ ಮಾಡೋದಾದ್ರೆ ನಾನು ಒಪ್ಕೋತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ ಪಾಲನೇತ್ರ ಬಗ್ಗೆ ಬಹಳಷ್ಟು ಜನಕ್ಕೆ ನಲವತ್ನಾಲ್ಕು ದಶಕಗಳ ಅವರು ಹೋರಾಟದ ಹಿನ್ನೆಲೆ ಕೆಂಗಲ್ ಹನುಮಂತಯ್ಯನವರ ಸ್ಪರ್ಶವನ್ನು ಹಿಡಿದು ಡಾಕ್ಟರ್ ರಾಜ್ಕುಮಾರ್ ಸ್ಪರ್ಶವನ್ನು ಮಾಡಿ ಅನೇಕ ಸಿದ್ದಯ್ಯ ಪುರಾಣಿಕರವನ್ನ ಸ್ಪರ್ಶ ಮಾಡಿರ್ತಕ್ಕಂಥ ಮಹಾನ್ ಕನ್ನಡ ಪರ ಹೋರಾಟಗಾರರು. ಅಹಮಿಲ್ಲ, ಸಣ್ಣ ಹುಡುಗರು ಸಣ್ಣ ಹುಡುಗರು ಒಂದು ಸಲಹೆ ಕೇಳಿದ್ರು ಅದಕ್ಕೆ ಅರ್ಥಪೂರ್ಣವಾಗಿ ಗಂಭೀರವಾಗಿ ಸ್ಪಂದಿಸುವಂತ ಒಂದು ಗುಣ ಇರ್ತಕ್ಕಂಥ, ಅವ್ರು ಹೇಳಿದ್ರಲ್ಲ ಲೋಹಿಯಾ ಮತ್ತು ನಮ್ಮ ಜಯಪ್ರಕಾಶ್ ನಾರಾಯಣ್ ಅವರ ಒಂದು ಸ್ಪರ್ಶದ ಅಡಿಯಲ್ಲಿ ಸ್ವಲ್ಪ ನಾವು ಅಂಟಿಸ್ಕೊಂಡು ಬೆಳೆಯೋಣ ಅಂತಕ್ಕಂಥ ಒಂದು ಮಾನವತಾವಾದಿ ಅಂತ ಹೇಳಿದ್ರು ಯಾಕೆ ಅವ್ರು ಯೋಚನೆ ಮಾಡೋದು ಕನ್ನಡ ಚಳುವಳಿಗಾರರು ಅಂದ್ರೆ, ಕನ್ನಡ ಚಳುವಳಿಗಾರರಿಗೆ ಗೌರವ ಕೊಡೋದಕ್ಕಿಂತ ಅವ್ರ ಬಗ್ಗೆ ಅಪಪ್ರಚಾರ, ತೇಜೋವಧೆ, ಮಾನಸಿಕ ಹಿಂಸೆ, ಎಷ್ಟೆಷ್ಟೋ ಕನ್ನಡ ಹೋರಾಟಗಾರರು ಕೆಟ್ಟ ರೀತಿಯಲ್ಲಿ ಅವನತಿ ಹೊಂದಿದ್ದಾರೆ. ಎಲ್ಲೋ ಕೆಲವರಷ್ಟೇ ಅವ್ರನ್ನ ಗುರುತಿಸ್ತಾರೆ. ಸರ್ಕಾರವಂತೂ ಕರ್ನಾಟಕದ ಇತಿಹಾಸದಲ್ಲಿ ಇವನು ಕನ್ನಡಕ್ಕೆ ಹೋರಾಟ ಮಾಡಿದಾನೆ, ಇವನಿಗೆ ಗೌರವ ಕೊಡಬೇಕು ಅಂತಕ್ಕಂಥ ಆಲೋಚನೆ ಇಂದಿಗೂ ಸಹ ಮಾಡಿಲ್ಲ. ಒಂದು ಸಣ್ಣ ರಾಜ್ಯೋತ್ಸವ ಪ್ರಶಸ್ತಿನ ಕನ್ನಡ ಹೋರಾಟಗಾರರಿಗೆ ಕೊಟ್ಟಿಲ್ಲ ಅನ್ನೋ ದುರಂತವನ್ನ ಕನ್ನಡ ಹೋರಾಟಗಾರ ಅರ್ಥ ಮಾಡ್ಕೋಬೇಕು. ಇವತ್ತು ಒಬ್ಬ ಹೋರಾಟಗಾರರು ಕೊಟ್ಟಿಲ್ಲ. ಇಂದಿನ ಪೀಳಿಗೆ ಚಳುವಳಿಯಿಂದ ಬಹಳ ದೂರ ಹೋಗಿದೆ. ಅವ್ರು ಅನಾ ಕೃಷ್ಣರಾಯರು, ತರಾಸು, ಮಾ ರಾಮಮೂರ್ತಿಯವರು, ಗೋ ಮು ಗೋವಿಂದರಾಜ್ ಅವರು ರೈಲಿಗೆ ತಲೆ ಕೊಟ್ಟಂತವ್ರು. ಕನ್ನಡ ಹೋರಾಟದಲ್ಲಿ ರೈಲಿಗೆ ತಲೆ ಕೊಟ್ಟಂತ ಮು ಗೋವಿಂದರಾಜ್ ಕುಟುಂಬ ಕಸ ಗುಡಿಸೋ ಕೆಲಸ ಸಿಕ್ಕಿ ಕೊನೆಗೆ ಅವರು ಸಹ ತೀರ್ಕೊಂಡ್ರು. ಹೀಗೆ ಕನ್ನಡ ಚಳುವಳಿಯಲ್ಲಿ ದುಡಿದಂತ ಪರಂಪರೆಗಳು ಬಹಳಷ್ಟಿದೆ. ಅವ್ರಿಗೆ ಮೌಲ್ಯಗಳಿಲ್ಲ, ಗುರುತಿಸಲ್ಲ, ಹೀಗಳಿಕೆ, ಅಪಪ್ರಚಾರ, ತೇಜೋವಧೆ. ಇದ್ರ ಜೊತೆಗೆ ಹೋರಾಟಗಾರರು ಮನೆ ಕುಟುಂಬವನ್ನು ಬಲಿ ಕೊಟ್ಟು ಹೋರಾಟದಲ್ಲಿರ್ತಾರೆ. ಕುಟುಂಬ ಸಾಯ್ತಾರೆ. ಕೇಸರಿ ಗೋಪಿನಾಥ್ ಅಂತ ಒಬ್ಬ ಹೋರಾಟಗಾರ ಕ್ಷೀಣ ಪರಿಸ್ಥಿತಿಗೆ ಬಂದು ಕೊನೆಗೆ ರೈಲಿಗೆ ತಲೆ ಕೊಟ್ಟು ಸತ್ತ. ಈ ಹೋರಾಟಗಾರರಿಗೆ ಒಂದು ಯಾಕೆ ಈ ಮಾತು ನೋವಿಂದ ಹೇಳ್ತೀನಿ ಅಂದ್ರೆ, ನಾಡಿನ ಗಡಿ ನೆಲ ಜಲ ಸಮಸ್ಯೆ ಬಂದ್ರೆ ಮೊದಲು ಈ ಶಾಲನ್ನು ಹಾಕಿದಾರಲ್ಲ ಹಳದಿ ಕೆಂಪು, ಅವರು ಬೀದಿಗೆ ಜಾಗೃತ ಆದ್ಮೇಲೆ ಬೇರೆಯವರು ಜಾಗೃತ ಆಗೋದು. ನೀವು ನೋಡಿ, ಕಾವೇರಿ ನದಿ ಆಗಿರ್ಬೋದು, ಬೆಳಗಾವಿ ಗಡಿ ಆಗಿರ್ಬೋದು, ನಮ್ಮ ಭಾಷೆ ಸಮಸ್ಯೆ ಆಗಿರ್ಬೋದು, ಎಲ್ಲವೂ ನಮ್ಮ ವಿಧಾನಸೌಧ ಕಲ್ಲಿನ ಕೋಟೆ ಧ್ವನಿ ಮೊದಲು ಬರುತ್ತಾ? ನಾವು ಈಚೆ ಅರಚ್ಕೊಂಡು ಕೇಸ್ಗಳು ಹಾಕಿಸ್ಕೊಂಡು ಜೈಲಿಗೆ ಹೋಗಿ ಪಡವಾದ ಪಟ್ಟಿ ಹೋರಾಟಗಾರ ಮಾನಸಿಕ ಹಿಂಸೆ ಅನುಭವಿಸಿ ಅವ್ರಿಗೆ ಸಿಗೋದೇನು? ದಂಧೆಕೋರ, ರೋಲ್ ಕಾಲು, ಅಪಪ್ರಚಾರ, ತೇಜೋವಧೆ, ಇವುಗಳ ಮಧ್ಯೆ ಹೋರಾಟವನ್ನು ಪ್ರಾಮಾಣಿಕ ಉಳಿಸ್ಕೊಂಡ್ಬರೋದಿದೆಯಲ್ಲ, ಆ ಶಕ್ತಿ ಪಾಲನೇತ್ರವರು ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಒಂದು ಕಪ್ಪು ಚುಕ್ಕೆಯನ್ನು ಮೈಗಟ್ಟಿಸ್ಕೊಂಡೆಲ್ಲ ಬೆಳೆದಂಥವ್ರು. ಪಾಲನೇತ್ರವ್ರ ಬಗ್ಗೆ ಏನು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಕನ್ನಡ ಹೋರಾಟಗಳಲ್ಲಿ ಬಹಳ ಶಿಸ್ತು, ಅವ್ರ ಶಿಸ್ತನ್ನು ನಾವು ನೋಡಬೇಕು. ಅವರು ಆರೋಗ್ಯವನ್ನು ಹೇಗೆ ಕಾಪಾಡ ಅರವತ್ತೆರಡು ದಶಕ ಆರು ಆರು ದಶಕಗಳು ಕಳೆದಿದ್ದಾರೆ. ಈ ನಾಡಿನ ಕೋಲಾರದಿಂದ ಬೀದರ್ವರೆಗೂ ಇರ್ತಕ್ಕಂಥ ಎಲ್ಲ ಮಠಾಧೀಶರು ಪಾಲಣ್ಣ ಅಂದ್ರೆ ಪಾಲಣ್ಣ ಅಂದ್ರೆ ಅಭಿನಯ ಅಭಿನಯ ಅಭಿನ ಅದು ಅಭಿನಂದನಾ ಪೂರ್ವಕವಾಗಿ ನೋಡ್ತಾರೆ. ಎಷ್ಟು ಜನಕ್ಕೆ ಈ ಶ್ರೀಮಂತಿಕೆ ಇದೆ? ಕೆಲವು ಶ್ರೀಮಂತರಂದ್ರೆ ಹಣ, ಅಂತಸ್ತು, ಆಸ್ತಿ ಅನ್ಕೋತಾರೆ. ಪಾಲನೇತ್ರವ್ರಿಗಿಂತ ಶ್ರೀಮಂತರು ಯಾರು ಇಲ್ಲ ಅಂತ ಹೇಳ್ಬೋದು. ಇದೇ ಸಾಕು. ಅದೊಂದು ಚಿಕ್ಕ ಕೊಠಡಿ ಮಾಡೋಣ ನಾವು ಕಾರ್ಯಕ್ರಮ ಅನ್ಕೊಂಡಿದ್ವಿ.
ಚಿಕ್ಕ ಪಟೇಲ್ ಮಾಡಿ ಏನು ಅವರ ಅಭಿ- ಅಭಿಮಾನಿ ಬಳಗದವರು ಬಂದು ಸುಮ್ಮನೆ ಒಂದು ಸಭೆ ಕರೆದೆ, ಹಾಲು ನಾನು ಸಿದ್ದರಾಜ್ ಅವರು ಈ ರವೀಂದ್ರ ಕಲಾಕ್ಷೇತ್ರ ನಂದು, ಇನ್ನೊಬ್ಬರು ಊಟದ ವ್ಯವಸ್ಥೆ ನಂದು, ಹೀಗೆ ಹೀಗೆ ಪೈಪೋಟಿನಲ್ಲಿ ಒಂಥರ ಸ್ಪರ್ಧಾತ್ಮಕವಾಗಿ ಈ ಕಾರ್ಯಕ್ರಮ ನಾವು ಅರ್ಥಪೂರ್ಣವಾಗಿ ಮಾಡೋಣ ಅಂತಕ್ಕಂಥ ಒಂದು ಮಾತುಗಳಿದೆಯಲ್ಲ, ಬಹಳ ಅರ್ಥವಾದ ಅರ್ಥಪೂರ್ಣವಾದಂಥ ಮಾತು. ಇವತ್ತು ಚಳುವಳಿ ಇಂದಿನ ಮಕ್ಕಳಿಗೆ ಬೇಕಾಗಿಲ್ಲ, ಕನ್ನಡದಲ್ಲಿ ಬದುಕಿಲ್ಲ, ಕನ್ನಡ ಕಲಿತರೆ ಅನ್ನ ಸಿಗಲ್ಲ ಅನ್ನೋ ಭಾವನೆಯನ್ನು ಹುಟ್ಟಿಸಿದೆ. ಇದನ್ನ ನಾವು ದೂರ ಮಾಡೋದಕ್ಕೆ ಎಲ್ಲ ಹಿರಿಯರು ಕನ್ನಡದಲ್ಲಿ ಬದುಕಿದೆ, ಕನ್ನಡ ಯಾವತ್ತೂ ಸಾಯೋದಿಲ್ಲ ಭಾಷೆ, ಸೂರ್ಯಚಂದ್ರ ಇರೋವರೆಗೂ ಈ ಭಾಷೆ ಇರುತ್ತೆ ಅಂತಕ್ಕಂಥ ದೃಢ ಸಂಕಲ್ಪವನ್ನ ನಿಮ್ಮಿಂದ ನಮಗೆ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ.
ಎಲ್ಲ ಕನ್ನಡ ಪರ ಹೋರಾಟಗಾರರು, ಹಿತೈಷಿಗಳು, ಸ್ನೇಹಿತರು ಇವತ್ತು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸೋದ್ರ ಮೂಲಕ ನನ್ನ ಕನ್ನಡದ ಸೇವೆ ಮತ್ತಷ್ಟು ಹೆಚ್ಚಿಗೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಪರಮಪೂಜ್ಯ ಡಾಕ್ಟರ್ ಶಿವ ಶಿವಕುಮಾರ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರಾದಂಥ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಡೆದಂಥ ಈ ಕಾರ್ಯಕ್ರಮದಲ್ಲಿ ಕನಕಪುರ ದೇಗುಲ ಮಠದ ಶ್ರೀಗಳು ಮತ್ತು ಬಸವಣ್ಣದೇವರ ಮಠದ ಶ್ರೀಗಳು, ಕೇಂದ್ರದ ಸಚಿವರಾದಂಥ ಸನ್ಮಾನ್ಯ ಸೋಮಣ್ಣವರು, ಮಾಜಿ ಸಚಿವರಾದಂಥ ರೇವಣ್ಣವರು, ಅನೇಕ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನಾವೆಲ್ಲ ಕನ್ನಡವನ್ನು ಉಳಿಸ್ಬೇಕಾಗ್ತದೆ. ಕನ್ನಡ, ಕನ್ನಡಿಗ, ಕರ್ನಾಟಕದ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗ್ತದೆ. ಆ ಚಿಂತನೆ ಮಾಡುವ ಹೆಜ್ಜೆನಲ್ಲಿ ಎಲ್ಲ ಗೆಳೆಯರು ಇವತ್ತು ಅಭಿನಂದನೆ ಮಾಡೋದ್ರ ಮೂಲಕ ಕನ್ನಡದ ಹೋರಾಟಗಾರರಿಗೆ ಗೌರವ ಸಲ್ಲಿಸಿದ್ದಾರೆ. ಎಲ್ಲ ಕನ್ನಡ ಹೋರಾಟಗಾರರಿಗೆ ಮತ್ತು ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮೆಲ್ಲರ ಆತ್ಮೀಯ ಮಿತ್ರರು ಮತ್ತು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಎಸ್ ಶಿವರಾಮೇಗೌಡರಿಗೆ ಮತ್ತು ಕಾರ್ಯಾಧ್ಯಕ್ಷರಾದಂಥ ಎಚ್ ಎಂ ರೇಣುಕಾ ಪ್ರಸನ್ನ ಅವರಿಗೆ, ಕೋಶಾಧ್ಯಕ್ಷರಾದಂಥ ಶ್ರೀ ಬಿ ಕೆ ಚಂದ್ರಾಧರ್ ಅವರಿಗೆ, ಸ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಜೋಗಿಲ ಸಿದ್ದರಾಜ್ ಅವರಿಗೆ ಮತ್ತು ಅವಿರತ ಹರೀಶ್, ಈ ರೀತಿ ಅನೇಕ ಎಲ್ಲ ಸ್ನೇಹಿತರುಗಳು ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇವತ್ತು ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ, ಇವತ್ತು ಕನ್ನಡ ಜಂಗಮ ಈ ಕೃತಿ ಅತ್ಯಂತ ಸಂಪೂರ್ಣವಾದ ಜವಾಬ್ದಾರಿಯನ್ನು ತಗೊಂಡು ಸಂಪಾದಕತ್ವವನ್ನು ನಿರ್ವಹಿಸಿದಂಥ ಡಾಕ್ಟರ್ ಬೈರ್ಮಲ್ ರಾಮೇಗೌಡರಿಗೆ, ಸ್ಪಾನ್ ಕೃಷ್ಣಮೂರ್ತಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು.